ಹೇಳ್ತಾರೆ, ಏನು ಆಗೇ ಇಲ್ಲ ಅಂತ. ಹೊಸಕೋಟೆಯಿಂದ chintamaniಗೆ ರೋಡ್ ಆಗಿ ಕೈವಾರದಲ್ಲಿ ಡಬಲ್ ರೋಡ್ ಮಾಡಿದ್ದು, ಎಲ್ಲೆಲ್ಲಿ ಸಮಸ್ಯೆ ಇದೆ ಅವು ಮಾಡಿದ್ದು ಕಾಣ್ತಾ ಇಲ್ಲ. ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ಸಮಸ್ಯೆಗಳು ನಿವಾರಣೆ ಮಾಡುವಂಥದ್ದು ಆಗ್ತಾ ಇರುವಂಥದ್ದಕ್ಕೂ ಕಾಣ್ತಾ ಇಲ್ಲ. ಈಗ ಮೊನ್ನೆ ಯಾರೋ ಪಾಪ ಹೇಳಿಕೆ ಕೊಡ್ತಾರೆ, ಕೈಗಾರಿಕಾ ಪ್ರದೇಶ ಅಭಿವೃದ್ಧಿದು ಪರಿಹಾರದಲ್ಲಿ ಅವ್ರ್ಯಾರೋ ಅಧಿಕಾರಿಗಳು ಐದು ಪರ್ಸೆಂಟ್ ನನಗೆ ಕೊಡ್ತಾರೆ ಅಂತ. ಆ ಭಾಗದ ರೈತರನ್ನ ನೀವು ಕರೆದು ಕೇಳಿ, ಪ್ರತಿಯೊಂದು ಹಂತದಲ್ಲೂ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಯಾರಿಗೂ ಒಂದು ರೂಪಾಯಿ ಲಂಚ ಕೊಡಬಾರ್ದು ಅಂತ ಹೇಳಿ ನಾನು ಕಟ್ನಿಟ್ಟು ಮಾಡಿ ಅವರ ದಾಖಲಾತಿಗಳು ಕೊಡುವಂತ ವಿಚಾರದಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ಯಾವುದೇ ರೀತಿ ಅವ್ರಿಗೆ ಅನಾನುಕೂಲ ಆದ್ರೆ ನಿಮ್ಮ ಮೇಲೆ ಕ್ರಮ ಆಗತ್ತೆ ಅಂತ ಹೇಳಿದಕ್ಕೆ ತಹಸೀಲ್ದಾರ್ ಅವರು ಖುದ್ದ ಪ್ರತಿಯೊಂದು ನಿವಾರಣೆ ಮಾಡಿ ಅವರ ದಾಖಲಾತಿಗಳನ್ನ ಕೊಡಿಸುವಂಥದ್ದು ಎಲ್ಲಾ ಕೆಲಸ ಮಾಡಿಸಿದ್ದೀವಿ. ಅಧಿಕಾರಿಗಳಿಗೂ ಬಹಳ ಸ್ಪಷ್ಟವಾಗಿ ಹೇಳಿದೀವಿ. ಇವತ್ತು ಸಾರ್ವಜನಿಕವಾಗಿ ಈಗ ನಾನು ಹೇಳುವಂಥದ್ದು, ಎರಡ್ ಸಾವಿರದ ಹತ್ತರಲ್ಲಿ ಮಸ್ತೇನಹಳ್ಳಿ ಮತ್ತು ಕನ್ಶೆಟ್ಟಹಳ್ಳಿ ಭಾಗದ ಕೈಗಾರಿಕಾ ಪ್ರದೇಶ ನೋಟಿಫೈ ಮಾಡಿಸಿದವ್ ನಾನು. ಮಸ್ತೇನಹಳ್ಳಿ ಭಾಗಕ್ಕೆ ಹತ್ತೊಂಬತ್ತುವರೆ ಲಕ್ಷ ರೇಟು ಅವತ್ತು ನಾನು ನಿಗದಿ ಮಾಡಿಸಿದವ್ ನಾನು.
ಇಲ್ಲ, ಬರ್ತಾರೆ. ಫೋನ್ ಫೋನ್ ಪಿಕ್ ಮಾಡಿಲ್ಲ ಅವರು. ಕಾಲ್ ಹೇಳಿದೆ ನಾನು.
ಚುನಾವಣೆಯಲ್ಲಿ ನಾವು ಸೋತ್ವಿ. ಅದಾದ್ಮೇಲೆ ಇಪ್ಪತ್ತೈದು ಲಕ್ಷ ಮಾಡಿಸ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೇಳಿ ಆ ಜನರಿಗೆ ಯಾಮಾರಿಸಿ ಓಟ್ ಹಾಕ್ಸ್ಕೊಂಡ್ರು.
ಸಿ ಎಮ್ ಹೇಳಿ ಸರ್, ಎಲ್ಲ ನೀವೇ ಮಾಡ್ತೀರ ಹೇಳಿದೆ ನಾನು. ಫೋನ್ ಮಾಡ್ತಾರೆ, ಇನ್ನೊಂದು ಅರ್ಧ ಗಂಟೆಗೆ ಬರುತ್ತೆ.
ಇಪ್ಪತ್ತೈದು ಲಕ್ಷ ಮಾಡಿಸಿದ್ರ ಪರಿಹಾರ ಇಲ್ಲ. ಹೋಗ್ಲಿ, ಆ ಪರಿಹಾರ ಏನಾದ್ರೂ ಈ ತರ ಸಾರ್ವಜನಿಕವಾಗಿ ಕೊಡುವಂಥದ್ದು ಮಾಡಿದ್ರ?
ಮಾಡಿದ್ರಾ? ಹಾಂ, ಸರಿ, ಬರುತ್ತೆ.
ನನ್ನ ಜೋಬಿಯಲ್ಲಿ ಲಿಸ್ಟ್ ಇದೆ ಇವತ್ತು.
ಹಾಂ
ನಮ್ಮ ಗೌರಿಬಿದನೂರಿನ ಮಾಜಿ ಶಾಸಕರು ಮಂತ್ರಿಗಳು ಶಿವಶಂಕರ್ ರೆಡ್ಡಿ ಅವರು ಮೊನ್ನೆ ಲಿಸ್ಟ್ ಕೊಡ್ತಾರೆ ನನಗೆ, ನೋಡಿ ನಿಮ್ ತಾಲೂಕ್ನವ್ರು ಅಂತ ಇವರು ಏಜೆಂಟ್ಗಳಾಗಿ ನಮ್ಮ ತಾಲೂಕಲ್ಲಿ ಕೆ ಡಿ ಬಿದು ವ್ಯವಹಾರ ಮಾಡಕ್ ಬಂದವ್ರೆ ಅಂತ.
ಹಾಂ, ಇಲ್ಲ, ಇಲ್ಲ, ಇದು ಎನ್ ಸಿ ಸುಧಾಕರ್ ರಸ್ತೆದು ಇದು ಸಿವಿಲ್
ಈ ಏಜೆಂಟ್ಗಳನ್ನ ಸೃಷ್ಟಿ ಮಾಡಿದವ್ರು ಯಾರು? ಮಾನ್ಯ ಜೆ ಕೆ ಕೃಷ್ಣಾರೆಡ್ಡಿ ಅವರೇ, ನೀವು ಸೃಷ್ಟಿ ಮಾಡಿದ್ದು.
ಸ್ಟೇಜ್ ಪ್ರೋಗ್ರಾಮ್ ನಡೀತಾ ಇದೆ.
ಒಂದು ಚೆಕ್ ಏನಾದ್ರೂ ನೀವು ಸಾರ್ವಜನಿಕವಾಗಿ ಮಸ್ತೇನಹಳ್ಳಿ ಪ್ರದೇಶದಲ್ಲಿ ಇರ್ತಕ್ಕಂಥ ರೈತರದ್ದು ಕೊಡುವಂತದ್ದಕ್ಕೆ ನಿಮ್ ಕೈಲಿ ಸಾಧ್ಯ ಆಯ್ತಾ?
ಹಾಂ ಹಾಂ, ಇಲ್ಲ, ಲೋಕಲ್ ಅವ್ರು ಮಾತ್ರ. ನೋಡೋಣ.
ನಿಮ್ಮ ಜವಾಬ್ದಾರಿ ಏನಿತ್ತು ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ಬಗ್ಗೆ?
ಹಾಂ.
ಒಂದು ಪವರ್ ಸ್ಟೇಷನ್ ವಿದ್ಯುತ್ ಸರಬರಾಜು ಅವರಿಗೆ ಆಗ್ಬೇಕು ಅಂತ ಅದಕ್ಕೆ ನಿಮ್ಮ ಪಾತ್ರ ಏನಿದೆ? ಎಲ್ಲ ನಾನು ಬಂದ ಮೇಲೆ ಅದು ಮಾಡಿದ ಮೇಲೆ ಇವತ್ತು ಕೈಗಾರಿಕೆಗಳ ಸ್ಥಾಪನೆಗೆ ಚುರುಕು ಬಂದಿದೆ. ರೈತರಿಗೆ ಅಲ್ಲಿ ಡೀಮ್ಡ್ ಫಾರೆಸ್ಟ್ ಆಯ್ತು, ಸರ್ವೆ ನಂಬರ್ ನಲ್ವತ್ತು ಮಲ್ಕಾಪುರ, ಇದನ್ನ ಯಾಕೆ ನೀವು ಗಮನಿಸ್ಲಿಲ್ಲ? ಇವತ್ತು ಅದಕ್ಕೆಲ್ಲ ಪರಿಹಾರ ಹುಡುಕುವಂತ ಕೆಲಸವನ್ನ ಮಾಡಿ ಇವತ್ತು ರೈತರದು ಎಕ್ಸ್ಟೆಂಟ್ ಎಲ್ಲ ಮಿಸ್ ಮ್ಯಾಚ್ ಆಗಿರುವಂತದ್ದೆಲ್ಲ ಇವತ್ತು ಸರಿ ಮಾಡ್ತಾ ಇದೀವಿ. ಗಿಡ ಮಾಲೀಕಗಳಿಗೆ ಇವತ್ತು ಬೋಗಸ್ ಮಾಡಿ.